Hi hello welcome back to my channel. ಈ ಒಂದು ವಿಡಿಯೋದಲ್ಲಿ ಕರಿಮಣಿ ಸರ, ಶಾರ್ಟ್ ಕರಿಮಣಿ ಸರ ಅಂದರೆ ಒಂದು ಕಡಿಮೆ ಗ್ರಾಮ್ನಲ್ಲಿ ಬರುವಂತಹ ಕರಿಮಣಿ ಸರಗಳ ವಿಡಿಯೋನ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಂತೂ ಕರಿಮಣಿ ಸರ ಒಂದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು ಶಾರ್ಟಾಗಿ, ಏಕೆಂದರೆ ಚಿಕ್ಕದಾಗಿರೋದ್ರಿಂದ ಎಲ್ಲ ಡ್ರೆಸ್ಗಳಿಗೂ ಮ್ಯಾಚ್ ಆಗುತ್ತೆ, ಹಾಗೆ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಸರಗಳನ್ನ ಹಾಕೊಳ್ಳೋದ್ರಿಂದ. ಈ ಒಂದು ನೋಡ್ತಾ ಇದ್ರಲ್ಲ, ಇದೊಂದು ನೈನ್ ಗ್ರಾಮ್ ಇದೆ. ಇದು ತುಂಬಾ ಕಡಿಮೆ ಒಂದು ಬಜೆಟಲ್ಲಿ ನಾವು ಬೇಗ ಕೊಂಡ್ಕೋಬೋದು. ಯಾಕೆಂದರೆ ಮಾಂಗಲ್ಯ ಸರ ಮಾಡಿಸ್ಕೊಂಡ್ರೆ ತುಂಬ ಬಜೆಟ್ ಜಾಸ್ತಿ ಆಗುತ್ತೆ. ಈ ಒಂದು ಕರಿಮಣಿ ಸರ ಹಾಕೊಳ್ಳೋದ್ರಿಂದ ನೋಡೋದಕ್ಕೆ ಚೆನ್ನಾಗೂ ಕಾಣಿಸುತ್ತೆ, ಹಾಗೆ ಒಂದು ಟ್ರೆಡಿಷನಲ್ ಆಗಿ ಸ್ಯಾರಿಗಳಿಗೆ ಆಗಿರ್ಬೋದು ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಕರಿಮಣಿ ಸರ. ನೆಕ್ಸ್ಟ್ ನೋಡೋದಾದರೆ ಇದು ಇನ್ನಷ್ಟು ಕರಿಮಣಿ ಸರ ಹದಿಮೂರು ಗ್ರಾಮ್ ಇದೆ ಇದು. ಅಂದರೆ ಇದು ಮಧ್ಯ ಮಧ್ಯ ಗೋಲ್ಡ್ ಜಾ ಹಾಕಿದ್ದಾರೆ ಜಾಸ್ತಿ, ಹಾಗೆ ಕರಿಮಣಿ ಸರ ಕರಿಮಣಿನೂ ಸಹ ಯೂಸ್ ಮಾಡಿದ್ದಾರೆ ಇದರಲ್ಲಿ. ನೆಕ್ಸ್ಟ್ ನೋಡೋದಾದ್ರೆ ಇದು ಐದು ಗ್ರಾಮ್ ಇದೆ, ಅರ್ಧ ಗೋಲ್ಡಲ್ಲಿದೆ ಅರ್ಧ ಕರಿಮಣಿಲಿದೆ. ಇದು ಫುಲ್ಲು ಕರಿಮಣಿ ಇದೆ, ಹಾಗೆ ಡಾಲರ್ ಮಾತ್ರ ಗೋಲ್ಡಲ್ಲಿದೆ. ಇದು ಅಷ್ಟೇ ಒಂದು ಸಿಕ್ಸ್ ಗ್ರಾಮ್ ಇದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಗಳಿಗೆ ಆಗಿರ್ಬೋದು ಎಲ್ಲದಕ್ಕೂ. ನೆಕ್ಸ್ಟ್ ಇದು ಟೆನ್ ಗ್ರಾಮ್ ಇದೆ. ಚಿಕ್ಕ ಚಿಕ್ಕದಾಗಿ ಪುಟ್ ಪುಟಾಣಿ ತಾಳಿ ಸಹ ಕೊಟ್ಟಿದ್ದಾರೆ ಇದರಲ್ಲಿ. ಎರಡು ಸಪ್ ಸಪ್ರೇಟಾಗಿ ಬರುತ್ತೆ, ತಾಳಿನೇ ಸಪ್ರೇಟ್ ತಗೋಬೇಕಾಗುತ್ತೆ ಇದರಲ್ಲಿ. ಹಾಗೆ ನೋಡಿದ್ರೆ ಫೋರ್ ಗ್ರಾಮಲ್ಲಿ ಈ ಒಂದು ಸರ ಮಧ್ಯದಲ್ಲಿ ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಫೈವ್ ಗ್ರಾಮ್ ಇದೆ. ಇದು ಅಷ್ಟೇ ಗೋಲ್ಡ್ ಡಾಲರ್ ಕೊಟ್ಟಿದ್ದಾರೆ, ಹಾಗೆ ಕರಿಮಣಿಯಲ್ಲಿ ಮಾಡಿದ್ದಾರೆ ಈ ಒಂದು ಚೈನ್ನ. ಇದು ಸಿಕ್ಸ್ ಗ್ರಾಮ್ ಇದೆ. ಫುಲ್ ಅರ್ಧ ಕರಿಮಣಿ ಇದೆ, ಅರ್ಧ ಗೋಲ್ಡ್ ಇದೆ. ಕರಿಮಣಿ ಮಧ್ಯದಲ್ಲಿ ಗೋಲ್ಡು, ಕರಿಮಣಿ ಮಧ್ಯದಲ್ಲಿ ಗೋಲ್ಡು, ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಕಾಣ್ತಿದ್ದೀರಲ್ಲ, ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಯುನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ ನಾಲ್ಕು ಗ್ರಾಮು ಎಂಟುನೂರ ಐವತ್ತು ಮಿಲಿ ಇದೆ. ತ್ರೀ ಸ್ಟಾರ್ ಇರೋದ್ರಿಂದ ಡಾಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮೂಗ್ಬಟ್ಟು ಅದೇ ಥರ ಬಂದಿದೆಯಲ್ಲ, ಆ ಒಂದು ಮೂಗ್ಬಟ್ಟು ಹಾಕೊಳ್ಳೋದ್ರಿಂದ ಇದು ತುಂಬಾ ಡ್ರೆಸ್ಗಳಿಗೂ ಚೆನ್ನಾಗಿ ಕಾಣಿಸುತ್ತೆ, ಸ್ಯಾರಿಗೂ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇದೇ ಥರ ವಿಡಿಯೋ ನೆಕ್ಸ್ಟ್ ಬೇಕು ಅಂದರೆ ನಮ್ಮ ಕಮೆಂಟ್ ಮೂಲಕ ತಿಳಿಸಿ. Thank you for watching, take care, bye.